ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೆ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಒಂದು ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋದಕ್ಕೆ ಒಂದು ಜಾತಕ ಬಂದಿದೆ. horoscope ಒಬ್ಬ ವ್ಯಕ್ತಿಯ ಜಾತಕ ವಿಮರ್ಶೆ ಮಾಡ ಮಾಡೋದಕ್ಕೆ ಬಂದಿದೆ. ಹಾಗಾಗಿ ಈ ವ್ಯಕ್ತಿ ಜಾತಕದಲ್ಲಿ ಬಹಳ ವಿಶೇಷವಾಗಿ ಕಂಡಿರ್ತಕ್ಕಂಥ ನನಗೆ ಯೋಗಗಳು ಅಥವಾ ದೋಷಗಳು ಅಂತ ವಿಚಾರಕ್ಕೆ ಬರೋದಾದರೆ, ಒಂದು ಈ ಜಾತಕದಲ್ಲಿ ಕುಜದೋಷ ಇದೆ, ಮತ್ತು ಸರ್ಪದೋಷ ಇದೆ, ಮತ್ತು ಪ್ರೇತ ಬಾಧೆ, ಮೂರು ಥರ ದೋಷ ಇದೆ. ಆದರೆ ಒಂದು ಉತ್ತಮವಾದಂಥ ಯೋಗಗಳು ಬಂದರೆ ಇಲ್ಲಿ ಬುಧ ವರ್ಗೋತ್ತಮ ಆಗಿದ್ದಾನೆ ಜಾತಕದಲ್ಲಿ. ಈ ವ್ಯಕ್ತಿಯ ಜಾತಕದಲ್ಲಿ ಬುಧ ಗ್ರಹ ತುಂಬ ಉತ್ತಮವಾಗಿರ್ತಕ್ಕಂಥ ಯೋಗದಲ್ಲಿದೆ, ಬುಧ ವರ್ಗೋತ್ತಮವಾಗಿದೆ. ಮತ್ತು ರಾಹು ಕೇತುಗಳು ಸಹ ವರ್ಗೋತ್ತಮ ಆಗಿದೆ, ತುಂಬ ಉತ್ತಮ ಆಗಿದೆ. ಆದರೆ ಯಾವ ರೀತಿ ಅದು ಸರ್ಪ ದೋಷ ಆಗಿದೆ, ಅದು ಯಾವ ರೀತಿ ಬರುತ್ತೆ, ಕುಜದೋಷ ಯಾವ ರೀತಿ ಬರುತ್ತೆ ಅದು ತಿಳಿಸ್ಕೊಡ್ತೀನಿ ನಾನು. ವರ್ಗೋತ್ತಮ ವಿಚಾರಕ್ಕೆ ಬರೋದಾದ್ರೆ ಬುಧ ಮತ್ತು ರಾಹು ಕೇತು ಈ ಮೂರು ಗ್ರಹಗಳು ವರ್ಗೋತ್ತಮ ಆಗಿದೆ. ಸಂಪೂರ್ಣ ಜಾತಕ ವಿಮರ್ಶೆ ಬರೋದಾದ್ರೆ ನಕ್ಷತ್ರ ಬಂದು ಉತ್ತರ ಫಲ್ಗುಣಿ ನಕ್ಷತ್ರ, ಅಂದರೆ ಉತ್ತರ ನಕ್ಷತ್ರ. ಈ ಉತ್ತರ ನಕ್ಷತ್ರಕ್ಕೆ ಅಧಿಪತಿ ಬಂದು ಸೂರ್ಯ. ಭಾವಕುಂಡಲಿಯಲ್ಲಿ ನೋಡಿ ಲಗ್ನ ಬಂದು ವೃಶ್ಚಿಕ ಲಗ್ನ ಬರ್ತದೆ. ವೃಶ್ಚಿಕ ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ ಇಲ್ಲಿ ಲಗ್ನಕ್ಕೂ ಅಧಿಪತಿಯಾಗಿ ಆರನೇ ಮನೆಗೂ ಅಧಿಪತಿಯಾಗಿರ್ತಕ್ಕಂಥ ಕುಜ ಎಲ್ಲಿದ್ದಾನೆ? ಎಂಟನೇ ಮನೆಯಲ್ಲಿ ಅಷ್ಟಮದಲ್ಲಿ ಬಂದು ಕೂತ್ಬಿಟ್ಟಿದ್ದಾನೆ. ಲಗ್ನಾಧಿಪತಿಗೆ ಲಗ್ನಾಧಿಪತಿ ಅಷ್ಟಮಕ್ಕೆ ಬಂದು ಕೂತ್ಕೊಂಡ ಕುಜ ಹಾಗೇನಾಗ್ತದೆ, ಆ ಸಪ್ತಮ ದೃಷ್ಟಿಯಿಂದ ಎರಡನೇ ಮನೆ ಕುಟುಂಬ ಸ್ಥಾನ ನೋಡ್ತಾನೆ, ಅಷ್ಟಮದಿಂದ ಮೂರನೇ ಮನೆಯನ್ನು ನೋಡ್ತಾನೆ. ಸೊ ಇದೇನಾಗ್ತದೆ, ಕುಜದೋಷ ಆಗ್ತದೆ. ಯಾವುದೇ ಒಂದು ಜಾತಕದಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಕುಜಗ್ರಹ ಏನಾದರೂ ಏಳು ಎಂಟಕ್ಕೆ ಬಂದಾಗ ಅಥವಾ ಒಂದು ಎರಡರಲ್ಲಿದ್ದಾಗ ಅದು ಕುಜದೋಷ ಆಗ್ತದೆ. ಸೊ ಹಂಗಾಗಿ ಲಗ್ನಾಧಿಪತಿನೇ ಆಗಿ ಎಂಟಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಈ ಕುಜ ಎಂಟರಲ್ಲಿದ್ದರೆ ಅದು ಸ್ವಲ್ಪ ದೈಹಿಕ ಶಕ್ತಿ ಎಲ್ಲ ಇರುತ್ತೆ, ದೈಹಿಕ ಶಕ್ತಿ, ಆ ಒಂದು ಉತ್ತಮವಾದಂಥ ಒಂದು ದೇಹ ಬಾ ಆರೋಗ್ಯ, ದೇಹ ಅಡಿ ಎಲ್ಲ ಇರುತ್ತೆ. ಆದರೆ ಸ್ವಲ್ಪ ಒತ್ತಡ, ಮಾನಸಿಕ ಟೆನ್ಷನ್ನು, ಶಾರ್ಟ್ ಟೆಂಪರು, ಕೋಪ ಮಾಡ್ಕೊಳ್ತಕ್ಕಂಥದ್ದು ಇವೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ತುಂಬ ಮೈಯಲ್ಲಿ ವಾತ ಪ್ರಕೋಪ, ಇದು ಕುಜ ಒಂದು ಮಿಥುನ ರಾಶಿಯಲ್ಲಿ ವಾಯುತತ್ವ ರಾಶಿಯಲ್ಲಿ ಇರೋದ್ರಿಂದ ಆ ಕುಜನ್ನ ಇಲ್ಲಿ ಮಾಂದಿ ನೋಡ್ತಾ ಇದ್ದಾನೆ, ಎರಡನೇ ಮನೇಲಿ ಮಾಂದಿ ಇದ್ದಾನೆ. ಈ ಲಗ್ನಾಧಿಪತಿ ಎಂಟರಲ್ಲಿದ್ದಾನೆ, ಎಂಟರಲ್ಲಿರ್ತಕ್ಕಂಥ ಕುಜನ್ನ ಎರಡನೇ ಮನೆಯಲ್ಲಿ ಮಾಂದಿ ಇದ್ದಾನೆ, ಎರಡನೇ ಮನೆ ಮಾಂದಿ ಕುಜನ್ ನೋಡ್ತಾ ಇದ್ದಾನೆ. ಈ ಕುಜ ಹೋಗಿ ಎರಡನೇ ಮನೆಯಲ್ಲಿ ಇರ್ತಕ್ಕಂಥ ಮಾಂದಿನ ನೋಡ್ತಾ ಇದ್ದಾನೆ. ಅಂದ್ರೆ ಇಲ್ಲೇನಾಗ್ತದೆ ಅಂದ್ರೆ ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ ಎರ ಸಪ್ತಮ ದೃಷ್ಟಿಯಿಂದ ಎರಡನೇ ಭಾವನ ನೋಡ್ತಾ ಇದ್ದಾನೆ. ಕುಟುಂಬದಲ್ಲಿ ಮಾಂದಿ ಇದ್ದಾನೆ, ಆ ಮಾಂದಿನ ಶತ್ರುಗ್ರಹ ಮಾಂದಿನ ನೋಡ್ತಾ ಇರೋದ್ರಿಂದ ಕುಟುಂಬದಲ್ಲಿ ಇವ್ರಿಗೆ ಇವ್ರಿಗೆ ಅಂತಲ್ಲ, ಇವರ ಫ್ಯಾಮಿಲಿಯಲ್ಲಿ ಯಾವುದು ಒಂದು ಯಾವುದೋ ಪ್ರೇತ ಸಂಕಷ್ಟ ಇದೆ, ಯಾವುದಾದ್ರೂ ಒಂದು ಪ್ರೇತ ಇವರ ಪೂರ್ವಜರು ಅಥವಾ ಯಾರಾದರೂ ಒಂದು ಅಸಂತೃಪ್ತಿ ಅಸಂತೃಪ್ತಿ ಇಲ್ಲದಂಥ ಆತ್ಮ ಏನೋ ಒಂದು ಒಂದು ಕೆಟ್ಟ ಗಾಳಿದೆ, ಏನೋ ಒಂದು ಕುಟುಂಬದಲ್ಲಿ ಕಾಟ ಕೊಡ್ತಾ ಇದೆ, ಅದಕ್ಕೆ ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ತೊಂದರೆ ಆಗ್ತಕ್ಕಂಥದ್ದು, ಅಥವಾ ಏನಾದರೂ ಜಗಳಗಳು, ಏನಾದರೂ ಮನಸ್ತಾಪಗಳು, ಅಥವಾ ಏನಾದರೂ ಫ್ಯಾಮಿಲಿ ಡೆವಲಪ್ಮೆಂಟಲ್ಲಿ ಕುಂಠಿತ ಆಗ್ತಕ್ಕಂಥದ್ದು, ಈ ಥರ ಸಮಸ್ಯೆ ಬರ್ತಕ್ಕಂಥ ಈ ರೀತಿಯ ಸಮಸ್ಯೆಗಳು ಫ್ಯಾಮಿಲಿಯಲ್ಲಿ ಬಂದ್ಬಿಡ್ತೈತೆ. ಸೊ ಫ್ಯಾಮಿಲಿ ಫ್ಯಾಮಿಲಿಯಲ್ಲಿ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಯಾಕಂದರೆ ಎರಡನೇ ಮನೇಲಿ ಮಾಂದಿದ್ರೆ ಆ ಧನಭಾವ ಮತ್ತು ಕುಟುಂಬ ಭಾವ, ಆ ಪ್ರೈಮರಿ ಎಜುಕೇಷನ್ನು, ಮಾತು, ಇವುಗಳಿಗೆಲ್ಲ ಸ್ವಲ್ಪ ತೊಂದರೆ ಕೊಡ್ತಾನೆ. ಸೊ ಎರಡನೇ ಮನೇಲಿ ಮಾಂದಿ ಇರೋದ್ರಿಂದ ಏನಾಗ್ತದೆ, ಸ್ವಲ್ಪ ಯಾವುದೇ ಎರಡನೇ ಮನೆ ಅಧಿಪತಿ ಒಂಬತ್ತರಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ ಗುರು, ಅದು ಬೇರೆ ವಿಚಾರ, ಅದು ಚೆನ್ನಾಗಿ ಉತ್ತಮ ಫಲ ಕೊಡ್ತಾನೆ. ಆದರೆ ಇಲ್ಲಿ ಕುಜ ಮಾಂದಿ ಕುಜ ಒಬ್ಬರನ್ನೊಬ್ಬರು ನೋಡ್ತಾ ಇರೋದ್ರಿಂದ ಸ್ವಲ್ಪ ಮಾತಿನಲ್ಲಿ ಸಂಕೋಚ ಈ ವ್ಯಕ್ತಿಗೆ, ಮಾತಿನಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಅಥವಾ ಧನದ ದುಡ್ಡು ಕಾಸು ಸ್ವಲ್ಪ ವೇಸ್ಟ್ ಆಗ್ತಕ್ಕಂಥದ್ದು, ಕಳ್ತನ ಆಗ್ತಕ್ಕಂಥದ್ದು, ಕಳ್ಕೊಳ್ತಕ್ಕಂಥದ್ದು, ಫ್ಯಾಮಿಲಿಯಲ್ಲಿ ಯಾವುದಾದ್ರೂ ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿ ಮನಸ್ತಾಪಗಳು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದು ಕುಜದಶೆಯಲ್ಲೋ ಅಥವಾ ಆ ಒಂದು ಮಾಂದಿ ಅಂತ ಕೆಲವೊಂದು ಟೈಮಲ್ಲಿ ಶನಿ ಇದರಲ್ಲಿ ಬರ್ತದೆ, ಆ ಟೈಮಲ್ಲಿ ಈ ರೀತಿ ಆಗೋ ಚಾನ್ಸಸ್ ಸಹ ಇರ್ತದೆ. ನಂತರ ಇಲ್ಲಿ ಲಗ್ನಾಧಿಪತಿ ಕುಜ ಅಷ್ಟಮದಲ್ಲಿದ್ರೂ ಕುಜದೋಷ ಇದೆ ಬಿಟ್ಟರೆ ಈ ಲಗ್ನಾಧಿಪತಿಗೆ ಯಾವುದೋ ಶತ್ರುಗ್ರಹಗಳ ದೃಷ್ಟಿ ಇಲ್ಲ, ಮಾಂದಿದೊಂದು ದೃಷ್ಟಿ ದೋಷ ಬಿಟ್ಟರೆ ಬೇರೆ ಯಾವುದೂ ದೃಷ್ಟಿ ಇಲ್ಲ. ಆದರೆ ಇಲ್ಲಿ ಉತ್ತಮವಾದಂಥ ಯೋಗಪ್ಪ ಏನಪ್ಪ ಅಂದರೆ ಒಂಬತ್ತನೇ ಮನೆ ಅಧಿಪತಿ ಚಂದ್ರ ಹನ್ನೊಂದರ ಲಾಭಸ್ಥಾನದಲ್ಲಿ, ಅಂದರೆ ಭಾಗ್ಯಸ್ಥಾನಾಧಿಪತಿ, ದೈವಸ್ಥಾನಾಧಿಪತಿ, ಪಿತೃಸ್ಥಾನಾಧಿಪತಿ ಚಂದ್ರ ಹನ್ನೊಂದರ ಲಾಭಸ್ಥಾನದಲ್ಲಿರೋದು. ಆ ಚಂದ್ರನ್ನ ಇಲ್ಲಿ ಹತ್ತನೇ ಮನೆ ಅಧಿಪತಿ ರವಿ ನೋಡ್ತಾ ಇದ್ದಾನೆ. ಇದು ಉತ್ತಮ ಯೋಗ. ಮತ್ತು ಒಂಬತ್ತರಲ್ಲಿ ಗುರು ಉಚ್ಚನಾಗಿದ್ದಾನೆ. ಕುಟುಂಬ ಸ್ಥಾನ ಎರಡನೇ ಮನೆ ಅಧಿಪತಿಯಾಗಿ ಪಂಚಮಾಧಿಪತಿಯಾಗಿರ್ತಕ್ಕಂಥ ಗುರು ಒಂಬತ್ತರಲ್ಲಿ, ಅಂದರೆ ಒಂಬತ್ತು ಅಂದರೆ ದೈವಸ್ಥಾನ, ಪಿತೃಸ್ಥಾನ, ಈ ಒಂಬತ್ತನೇ ಮನೆಯಲ್ಲಿ ಗುರು ಉಚ್ಚನಾಗಿದ್ದಾನೆ, ವಕ್ರ ಆಗಿದ್ದಾನೆ. ಆದರೂ ಉಚ್ಚ ಆಗಿರೋದು, ಕೇತು ಇರೋದು ಒಂಬತ್ತನೇ ಮನೆಯಲ್ಲಿ. ಇದು ಪಿತೃಗಳ ಆಶೀರ್ವಾದ ಆಗುತ್ತೆ, ತಂದೆಗೆ ತಂದೆಗೆ ಯಶಸ್ಸು. ಇಲ್ಲಿ ಶನಿ ರಾಹು ನೋಡ್ತಾ ಇದ್ದಾರೆ ಒಂಬತ್ತನೇ ಮನೆಯ, ಅದು ಬೇರೆ ವಿಚಾರ. ಇಲ್ಲಿ ಇವರ ದೇವರ ಆಶೀರ್ವಾದ ಇವ್ರಿಗೆ ಖಂಡಿತ ಸಿಗುತ್ತೆ. ಇವರಿಗೆ ಸ್ವಲ್ಪ ಇಲ್ಲಿ ಗುರು ಕೇತು ಇರೋದು ಒಂಬತ್ತರಲ್ಲಿ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಇವರ ಒಂದು ಕುಜದೋಷಕ್ಕೆ ಸ್ವಲ್ಪ ನಿವಾರಣೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ. ಇವರು ಸ್ವಲ್ಪ ದೇವರ ಆಶೀರ್ವಾದ, ದೈವ ಬಲದಿಂದ ಸ್ವಲ್ಪ ಸಮಸ್ಯೆಗಳಲ್ಲಿ ಸಮಸ್ಯೆಗಳಿಂದ ಹೊರಬರ್ತಕ್ಕಂಥ ಯೋಗ ಉತ್ಪತ್ತಿ ಮಾಡ್ತಾರೆ. ಹಾಗಾಗಿ ಜಾತಕದಲ್ಲಿ ಇವರು ಗುರು ಮತ್ತು ಗುರುವಿನ ಆರ್ಚ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಎಜುಕೇಶನ್ ವಿಚಾರಕ್ಕೆ ಬರೋದಾದ್ರೆ ನಾಲ್ಕನೇ ಮನೆಯ ಅಧಿಪತಿ ಶನಿ ಮಕರ ರಾಶಿಯ ಸ್ವಕ್ಷೇತ್ರದಲ್ಲೇ ಇದ್ದಾನೆ. ಆ ಶನಿ ಜೊತೆ ಮೂರನೇ ಮನೆಯಲ್ಲಿ ರಾಹು ಇದ್ದಾನೆ. ಈ ಶನಿ ಮತ್ತು ರಾಹುವನ್ನ, ಮೂರನೇ ಭಾವದಲ್ಲಿರ್ತಕ್ಕಂಥ ಶನಿ ರಾಹುವನ್ನ ಕುಜ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಶನಿ ಮತ್ತು ರಾಹು ಮೂರನೇ ಮನೆಯಲ್ಲಿದ್ದರೆ ಆಕ್ಚುಲಿ ಬಂದು ಶನಿ ಮತ್ತು ರಾಹುಗೆ ಮೂರನೇ ಮನೆ ಉತ್ತಮ ಮನೆ, ಪರಾಕ್ರಮ ಸ್ಥಾನ ಅಂತೀವಿ, ಒಂದಷ್ಟು ಯೋಗ ಕೊಡ್ತಾರೆ. ಆದರೆ ಇಲ್ಲಿ ಈ ಮೂರನೇ ಮನೆಗೆ ಕುಜನ ದೃಷ್ಟಿನೂ ಇದೆ, ರಾಹು ಕೇತುಗಳ ದೃಷ್ಟಿನೂ ಇದೆ. ನೋಡಿ, ಕುಜ ಮೂರನೇ ಮನೆಯಲ್ಲಿರ್ತಕ್ಕಂಥ ಶನಿ ರಾಹು ನೋಡಿದ್ರೆ ಸರ್ಪದೋಷ ಉಂಟಾಗ್ತದೆ. ರಾಹು ಮೇಲೆ ಕುಜನ ದೃಷ್ಟಿ ಬಿದ್ದರೆ ಸರ್ಪದೋಷ ಉಂಟಾಗ್ತದೆ. ಆಲ್ರೆಡಿ ಕುಜ ಎಂಟನೇ ಮನೆಯಲ್ಲಿರೋದು ಕುಜದೋಷ. ಆ ಕುಜದೋಷಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅಂದರೆ, ಎಲ್ಲಾದರೂ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲಲ್ಲಿ ಕುಜಶಾಂತಿ ಮಾಡಿಸಿ ತೊಗರಿಬೇಳೆ ಬೆಲ್ಲ ಎಲ್ಲ ದಾನ ಕೊಟ್ಟು, ಕೆಂಪು ಬಚ್ಚೆ ಪಂಚೆ ಎಲ್ಲ ದಾನ ಕೊಟ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಅಭಿಷೇಕ ಅರ್ಚನೆ ಮಾಡಿಸೋದ್ರಿಂದ, ಆ ಕುಜಶಾಂತಿ ಮಾಡಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ಕುಜದೋಷ ನಿವಾರಣೆ ಆಗುತ್ತದೆ. ಯಾಕೆಂದರೆ ಗುರು ಭಾಗ್ಯಸ್ಥಾನದಲ್ಲಿರೋದ್ರಿಂದ ಆ ಒಂದು ಯೋಗ ಕೊಟ್ಟು ಕುಜದೋಷನ ಬಗೆಹರಿಸ್ಕೊಡ್ತಾನೆ. ಈ ಕುಜ ರಾಹುನ ಮತ್ತು ಶನಿ ನೋಡ್ತಾ ಇದ್ದಾನೆ. ಯಾವುದೇ ಕಾರಣಕ್ಕೂ ಕುಜನ ಎಂಟನೇ ದೃಷ್ಟಿ ರಾ ಅಥವಾ ನಾಲ್ಕನೇ ದೃಷ್ಟಿ ರಾಹು ಮೇಲೆ ಬೀಳಬಾರದು. ಅಥವಾ ಸಪ್ತಮ ದೃಷ್ಟಿನಾದರೂ ಸಹ ಕುಜನ ದೃಷ್ಟಿ ರಾಹು ಮೇಲೆ ಬಿದ್ದಾಗ ಅದು ಸರ್ಪದೋಷ ಉಂಟಾಗ್ತದೆ. ಸರ್ಪ ರಾಹುವಿಗೆ ತೊಂದರೆ ಆಗ್ತದೆ. ಆಗ ಸರ್ಪ ಕಷ್ಟ ಆಗ್ತದೆ ಜಾತಕದಲ್ಲಿ ವ್ಯಕ್ತಿಗೆ ಅಭಿವೃದ್ಧಿಗೆ ಸ್ವಲ್ಪ ಡೆವಲಪ್ಮೆಂಟ್ಸ್ಗೆ ಕಡ ಕಷ್ಟ ಆಗೋದ್ರಿಂದ ಇಲ್ಲಿ ಆಶ್ಲೇಷ ಬಲಿ ಅಥವಾ ಸರ್ಪ ಸಂಸ್ಕಾರ ಯಾ ಪೂಜೆನ ಕುಕ್ಕೆ ಸುಬ್ರಹ್ಮಣ್ಯದಲ್ಲೋ ಅಥವಾ ಎಲ್ಲಾದರೂ ನದಿ ಹರಿಯತಕ್ಕಂಥ ನದಿ ಹರಿಯತಕ್ಕಂಥ ಸಮುದ್ರ ತೀರದಲ್ಲೋ ನದಿ ಹರಿಯತಕ್ಕಂಥ ತೀರದಲ್ಲೋ ಪುಣ್ಯಕ್ಷೇತ್ರಗಳಲ್ಲೋ ಈ ಸರ್ಪ ಆರಾಧನೆ ಅಥವಾ ಆಶ್ಲೇಷ ಬಲಿ ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಕುಜನ ಅಷ್ಟಮ ದೃಷ್ಟಿ ರಾಹು ಮೇಲೆ ಬಿದ್ದಿರೋದು ದೋಷ ಕಡಿಮೆ ಆಗ್ತದೆ. ಈ ರೀತಿ ಕುಜ ಎಂಟನೇ ದೃಷ್ಟಿಯಿಂದ ಶನಿ ಮತ್ತು ರಾಹು ನೋಡೋದ್ರಿಂದ, ಅದು ಮೂರನೇ ಭಾವದಲ್ಲಿ ನೋಡೋದ್ರಿಂದ ಏನೇನು ತೊಂದರೆಗಳಾಗ್ತದೆ ಅಂದರೆ, ಇವರು ಇವರ ಒಂದು ತಮ್ಮ ಅಥವಾ ತಂಗಿ ಇದ್ದರೆ, ಇವರ ತಮ್ಮ ಅಥವಾ ತಂಗಿ ಇದ್ದರೆ ಏನಾಗ್ತದೆ, ಅದೇ ಅಣ್ಣ ತಮ್ಮಂದರು ಸಹೋದರ ಜೊತೆ ಹುಟ್ಟಿರ್ತಕ್ಕಂಥವ್ರ ಜೊತೆ ಜಗಳಗಳಾಗ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥದ್ದು, ಅಥವಾ ಇವರ ಚಿಕ್ಕ ತಮ್ಮನೋ ಅಥವಾ ತಂಗಿಗೂ ಡೆವಲಪ್ಮೆಂಟ್ ಕಡಿಮೆ ಆಗ್ತಕ್ಕಂಥದ್ದು, ಜೀವನದಲ್ಲಿ ಅಭಿವೃದ್ಧಿ ಕುಂಠಿತ ಆಗ್ಬಿಡ್ತಕ್ಕಂಥದ್ದು, ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಆ ಈ ಒಂದು ಕುಜಶಾಂತಿ ಮತ್ತು ಸರ್ಪಶಾಂತಿ ಮಾಡಿಸ್ಕೊಳ್ಳೋದ್ರಿಂದ ಈ ಭಾವಕ್ಕೂ ಒಳ್ಳೆಯದು ಮತ್ತು ಕುಜ ಇಲ್ಲಿ ದೋಷಕ್ಕೂ ಒಳ್ಳೇದಾಗ್ತದೆ. ಆದರೆ ಈ ಮೂರನೇ ಭಾವಕ್ಕೆ ಏನು ತೊಂದರೆ ಅಷ್ಟೊಂದು ಆಗಲ್ಲ. ತಮ್ಮ ಅಥವಾ ತಂಗಿ ಇದ್ರು ಏನು ತೊಂದರೆ ಕೊಡೋದಿಲ್ಲ. ಯಾಕೆಂದರೆ ಶನಿ ಸ್ವಕ್ಷೇತ್ರದಲ್ಲೇ ಇದ್ದಾನೆ, ಅದು ಉತ್ತಮವಾದಂಥ ಯೋಗ ಉಂಟಾಗ್ತದೆ. ಮತ್ತು ಗುರು ಆ ಶನಿನ ನೋಡ್ತಾ ಇರೋದ್ರಿಂದ, ಶುಭದೃಷ್ಟಿ ಇರೋದ್ರಿಂದ ಈ ಸರ್ಪದೋಷನೂ ನಿವಾರಣೆ ಮಾಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಆ ಒಂದು ಮೂರನೇ ಭಾವದಕ್ಕೂ ಒಳ್ಳೇದಾಗ್ತದೆ. ನಂತರ ನೋಡಿ, ವಿದ್ಯಾಸ್ಥಾನಾಧಿಪತಿ ಶನಿ ಮೂರಲ್ಲೇ ಇರೋದ್ರಿಂದ, ಗುರುವಿನ ದೃಷ್ಟಿನ ಇರೋದ್ರಿಂದ ಎಜುಕೇಷನ್ ಒಂದು ಮಟ್ಟಿಗೆ ಮಾಡ್ಕೊಡ್ತಾರೆ, ಏನು ತೊಂದರೆ ಇಲ್ಲ. ಯಾಕಂದರೆ ಇಲ್ಲಿ ಒಂಬತ್ತನೇ ಒಂಬ ಏಳನೇ ಮನೆ ಅಧಿಪತಿ ಶುಕ್ರ ಬುಧನ್ ಜೊತೆ ಇದ್ದಾನೆ, ಆರನೇ ಭಾವದಲ್ಲಿದ್ದಾನೆ. ಒಂಬತ್ತನೇ ಮನೆ ಅಧಿಪತಿ ಹನ್ನೊಂದರಲ್ಲಿದ್ದಾನೆ. ಒಂಬತ್ತನೇ ಮನೆಯಲ್ಲಿ ಗುರು ಇರೋದ್ರಿಂದ ಒಂದು ಸ್ವಲ್ಪ ಡಿಗ್ರಿ ಲೆವೆಲ್ವರೆಗೂ ಎಜುಕೇಷನ್ ಮಾಡ್ಕೊಳ್ ಮಾಡ್ಕೋಬೋದು, ಖಂಡಿತ ಏನೂ ತೊಂದರೆ ಇಲ್ಲ. ಎಜುಕೇಷನ್ ಯೋಗ ಅಂತೂ ಇದೆ. ಯಾಕಂದರೆ ವಿದ್ಯಾಕಾರಕ ಗ್ರಹ ಬುಧ ಚೆನ್ನಾಗಿದ್ದಾನೆ, ಆರನೇ ಭಾವದಲ್ಲಿದ್ದಾನೆ, ಶುಕ್ರನ ಜೊತೆ ಇದ್ದಾನೆ, ಒಳ್ಳೆಯದೇ. ಮತ್ತು ರವಿ ಪಂಚಮದಲ್ಲಿದ್ದಾನೆ, ಹತ್ತನೇ ಮನೆ ಅಧಿಪತಿ. ಗುರು ಒಂಬತ್ತರಲ್ಲಿ ಇದ್ದಾನೆ, ವಕ್ರ ಆಗಿದ್ದಾನೆ, ಕೇತು ಜೊತೆ ಇದ್ದಾನೆ. ಹಂಗಾಗಿ ಚಂದ್ರ ಹನ್ನೊಂದರಲ್ಲಿರೋದು, ಆ ಚಂದ್ರನ ರವಿ ನೋಡ್ತಾ ಇರೋದು ಸಹ ಇಲ್ಲಿ ಏನಾಗ್ತದೆ, ಸ್ವಲ್ಪ ಎಜುಕೇಷನ್ಗೆ ಹೆಲ್ಪ್ ಮಾಡ್ತದೆ ಖಂಡಿತವಾಗ್ಲೂ. ನಂತರ ಇನ್ನು ನೋಡಿ, ಪಂಚಮದಲ್ಲಿ ರವಿ ಇದ್ದಾನೆ, ಪಂಚಮಾಧಿಪತಿ ಉಚ್ಚ ವಕ್ರ ಆಗಿದ್ದಾನೆ. ಪಂಚಮದಲ್ಲಿ ಹತ್ತನೇ ಮನೆ ಅಧಿಪತಿ ರವಿ ಪಂಚಮಕ್ಕೆ ಬಂದಿರೋದು ಒಂದೊಳ್ಳೆ ಪುತ್ರ ಸಂತಾನ, ಆ ಸಂತಾನ ಎಲ್ಲ ಆಗುತ್ತೆ. ಆದರೆ ಸ್ವಲ್ಪ ಇಲ್ಲಿ ಗುರು ವಕ್ರ ಇರೋದ್ರಿಂದ, ರಾಹುನ ಪಂಚಮಾಧಿಪತಿ ರಾಹು ನೋಡ್ತಾ ಇರೋದ್ರಿಂದ, ಶನಿ ನೋಡೋದ್ರಿಂದ ಸ್ವಲ್ಪ ಡಿಲೇ ಆಗ್ಬೋದು. ಮಕ್ಕಳಾಗ್ತಕ್ಕಂಥ ಯೋಗ ಸ್ವಲ್ಪ ತಡ ಆಗ್ತಕ್ಕಂಥದ್ದು, ಅಥವಾ ವಕ್ರ ಇರೋದ್ರಿಂದ ಫಸ್ಟ್ ಹೆಣ್ಮಗು ಆಗಂಥ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಇದು ಸ್ತ್ರೀ ರಾಶಿ, ಇದು ರವಿ ಪುರುಷ ಗ್ರಹ, ಆದರೆ ಮೀನರಾಶಿ ಬಂದು ಸ್ತ್ರೀ ರಾಶಿ. ಈ ಸ್ತ್ರೀ ರಾಶಿಯಲ್ಲಿ ಪಂಚಮ ಬಂದಿರೋದ್ರಿಂದ ಅಲ್ಲಿ ಹೋಗಿ ರವಿ ಇರೋದ್ರಿಂದ, ಮತ್ತು ಸ್ತ್ರೀ ರಾಶಿಯ ಅಧಿಪತಿ ಗುರು ಹೋಗಿ ಕಟಕದಲ್ಲೇ ವಕ್ರ ಆಗಿರೋದ್ರಿಂದ ಮೊದಲು ಹೆಣ್ಣು ಮಗು ಆಗೋತಕ್ಕಂಥ ಚಾನ್ಸಸ್ ಇರುತ್ತೆ. ನಂತರ ಗಂಡು ಮಗುವಿಗೆ ಫಲ ಇರುತ್ತೆ. ನಂತರ ಇನ್ನು ಆರನೇ ಮನೆ ಅಧಿಪತಿ ಕುಜ ಎಂಟಕ್ಕೆ ಹೋಗಿದ್ದಾನೆ. ಎಂಟನೇ ಮನೆ ಅಧಿಪತಿ ಬುಧ ಆರಕ್ಕೆ ಬಂದಿದ್ದಾನೆ. ಇದು ಪರಿವರ್ತನೆ ಯೋಗ ಉಂಟಾಯಿತು. ಇದರಿಂದ ಸ್ವಲ್ಪ ಒಳ್ಳೆಯ ಯೋಗಗಳು ಆಗುತ್ತೆ. ಸ್ವಲ್ಪ ಶತ್ರುಗಳನ್ನ ನಿಗ್ರಹಿಸ್ತಕ್ಕಂಥದ್ದು, ಸ್ವಲ್ಪ ದೇಹ ಬಲಾಢ್ಯ ಆಗ್ತಕ್ಕಂಥದ್ದು, ದೇಹ ಉತ್ತಮ ದೇಹ ಕೊಡ್ತಕ್ಕಂಥದ್ದೆಲ್ಲ ಉಂಟಾಗುವಂಥ ಚಾನ್ಸಸ್ ಇರುತ್ತೆ. ಆದರೆ ಸಪ್ತಮಾಧಿಪತಿ ಮತ್ತು ಹನ್ನೆರಡನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಎಂಟನೇ ಮನೆ ಅಧಿಪತಿ ಬುಧನ್ ಜೊತೆ ಆರರಲ್ಲಿರೋದು ದೋಷ ಆಯಿತು. ಅಂದರೆ ದಾಂಪತ್ಯ ದೋಷ ಆಯಿತು. ಮದುವೆಗೆ ತೊಂದರೆ ಆಗ್ತದೆ, ಅಂದರೆ ಮದುವೆ ಡಿಲೇ ಆಗ್ತಕ್ಕಂಥದ್ದು, ಬೇಗನೆ ಮದುವೆ ಆಗದರೆ ಚಾನ್ಸಸ್ ಇರುತ್ತೆ. ಮದುವೆ ಆಗದೆ ಅಥವಾ ಮದುವೆ ಆದ್ರೂ ಬುಧ ಇಲ್ಲಿ ಅಷ್ಟಮಾಧಿಪತಿ ಆಗಿರೋದ್ರಿಂದ, ಶುಕ್ರ ಇಲ್ಲಿ ಆರನೇ ಮನೆ ಬುಧನ್ ಜೊತೆ ಇರೋದ್ರಿಂದ ಏನಾಗ್ತದೆ, ಖಂಡಿತ ಸ್ವಲ್ಪ ಸಂಸಾರದಲ್ಲಿ ಸಣ್ಣ ಪುಟ್ಟ ಬಿರ ಭಿನ್ನಾಭಿಪ್ರಾಯಗಳು, ಬಿರುಕು, ಜಗಳ ಹೆಂಡತಿ ಜೊತೆ ಆ ಥರ ಒಂದು ಸ್ವಲ್ಪ ದ್ವೇಷ ಕಟ್ಕೊಳ್ತಕ್ಕಂಥ ಪರಿಸ್ಥಿತಿ ಬರೋ ಚಾನ್ಸಸ್ ಇರುತ್ತೆ. ಇದು ಬುಧ ಶುಕ್ರ ಇದ್ದರೆ ಲಕ್ಷ್ಮೀನಾರಾಯಣ ಯೋಗ ಉತ್ತಮ ಆಗ ಇರುತ್ತೆ. ಆದರೆ ಈ ಭಾವ ಆರನೇ ಭಾವ ಇರೋದು ಸ್ವಲ್ಪ ಕಷ್ಟ ಆಯಿತು. ಮತ್ತು ಬುಧ ಇಲ್ಲಿ ಅಷ್ಟಮಾಧಿಪತಿಯಾಗಿ ಹನ್ನೊಂದನೇ ಮನೆ ಅಧಿಪತಿಯಾಗಿ ಬಂದಿರೋದು ಶುಕ್ರನಿಗೆ ಇಲ್ಲಿ ಅಷ್ಟಮ ಭಾವದ ಫಲನೂ ಸಹ ಇಲ್ಲಿ ಅನುಭವಿಸ್ಬೇಕಾಗ್ತದೆ ಸಪ್ತಮಾಧಿಪತಿ. ಹಂಗಾಗಿ ದಾಂಪತ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿ ಬರ್ತಕ್ಕಂಥ ಚಾನ್ಸಸ್ ಇದೆ. ನಂತರ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಬುಧ ಆರಕ್ಕೆ ಬಂದು ಶುಕ್ರನ ಜೊತೆ ಇದ್ದಾನೆ, ಸಪ್ತಮಾಧಿಪತಿ ಜೊತೆ. ಆ ಕುಜ ಅಷ್ಟಮದಲ್ಲಿದ್ದಾನೆ. ಆಗಾಗ ಸ್ವಲ್ಪ ಏನಾದರೂ ಮಾನಸಿಕ ಹಿಂಸೆ, ತುಂಬ ಬಿ ಪಿ ಹೈ ಪ್ರೆಷರು ಅಥವಾ ಲೋ ಬಿ ಪಿ ಆಗ್ತಕ್ಕಂಥದ್ದು, ಅಥವಾ ಕುಜ ಎಂಟರಲ್ಲಿರೋದ್ರಿಂದ ಆ ಬುಧ ಆರಲ್ಲಿರೋದ್ರಿಂದ ಇರೋದ್ರಿಂದ ಸ್ವಲ್ಪ ಏನಾದರೂ ಹೊಟ್ಟೆ ನೋವು ಬರ್ತಕ್ಕಂಥ, ಓವರ್ ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಒಂದೊಂದು ಟೈಮ್ ಪೈಲ್ಸ್ ಆಗ್ತಕ್ಕಂಥ ಸಮಸ್ಯೆ ಸಹ ಬರೋ ಚಾನ್ಸಸ್ ಇರುತ್ತೆ ಇವರಿಗೆ. ನಂತರ ಒಂಬತ್ತನೇ ಮನೆಯಲ್ಲಿ ಗುರು ಇರೋದು ಭಾಗ್ಯಸ್ಥಾನ ಅದೃಷ್ಟ ಕೊಡುತ್ತೆ, ದೇವರ ಆಶೀರ್ವಾದ ಸಿಗುತ್ತೆ. ಖಂಡಿತವಾಗ್ಲೂ ಏನೇ ಒಂದು ಅವಘಡಗಳು ಬಂದರೂ ಗುರು ಕಾಪಾಡ್ಕೋತಾನೆ, ಕೇತನು ಸಹ ಕಾಪಾಡ್ಕೋತಾನೆ. ಒಂಬತ್ತನೇ ಮನೆ ಅಧಿಪತಿ ಹನ್ನೊಂದರ ಲಾಭ ಸ್ಥಾನದಲ್ಲಿದ್ದಾನೆ. ಉತ್ತಮವಾದಂಥ ಒಂದು ಕೆಲಸ ಆಗುತ್ತೆ, ಯಾವುದಾದ್ರೂ ಒಂದು ಕೆಲಸದಲ್ಲಿ ಸೇರ್ಕೊಂಡು ಕೆಲಸ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ ಖಂಡಿತವಾಗ್ಲೂ. ಆದರೆ ಶನಿ ಮೂರನೇ ದೃಷ್ಟಿ ರವಿ ಮೇಲೆ ಇರೋದ್ರಿಂದ, ರವಿ ಶತ್ರುಗ್ರಹ ಶನಿಗೆ ಆ ಹತ್ತನೇ ಮನೆ ಅಧಿಪತಿ ಮೇಲೆ ಮೂರನೇ ಕೆಟ್ಟ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಕೆಲಸಕ್ಕೆ ಸ್ಟಾರ್ಟಿಂಗ್ ಒದ್ದಾಡ್ತಾರೆ, ಆ ನಂತರ ಕೆಲಸ ಸಿಗುತ್ತೆ, ಆಮೇಲೆ ಒಳ್ಳೇದಾಗುತ್ತೆ ಖಂಡಿತ. ಯಾಕೆಂದರೆ ಆ ರವಿ ಮೇಲೆ ಶನಿಯ ಮೂರನೇ ದೃಷ್ಟಿ ಇರೋದಲ್ಲದೆ ಗುರುವಿನ ಒಂಬತ್ತನೇ ದೃಷ್ಟಿನೂ ರವಿ ಮೇಲೆ ಇರೋದ್ರಿಂದ ಖಂಡಿತ ಕೆಲಸ ಉಂಟಾಗ್ತದೆ. ಅಂದರೆ ಅಂಶಕುಂಡಲಿಯಲ್ಲಿ ಬುಧ ವರ್ಗೋತ್ತಮ ಆಗಿದ್ದಾನೆ. ಬುಧ ಮೇಷರಾಶಿಯಲ್ಲಿದ್ದಾನೆ, ಇಲ್ಲೂ ಮೇಷರಾಶಿಯಲ್ಲಿದ್ದಾನೆ. ಹಂಗಾಗಿ ಬುಧ ಗ್ರಹ ಖಂಡಿತವಾಗ್ಲೂ ಅನುಗ್ರಹ ಮಾಡಿಕೊಡ್ತಾನೆ. ನಂತರ ರಾಹು ಕೇತು, ಕೇತು ಒಂಬತ್ತರಲ್ಲಿದ್ದಾನೆ, ರಾಹು ಇಲ್ಲೇ ಇದ್ದಾನೆ. ರಾಹು ಕೇತುಗಳು ಮೂರು ಒಂಬತ್ತರ ಒಂದು ಭಾವಫಲನೂ ಸಹ ಇವರು ಸಂಪೂರ್ಣವಾಗಿ ಅನುಭವಿಸ್ಬೋದು. ಇನ್ನು ಹನ್ನೊಂದನೇ ಮನೆ ಅಧಿಪತಿ ವಿಚಾರಕ್ಕೆ ಬರೋದಾದರೆ, ಹನ್ನೊಂದನೇ ಮನೆ ಅಧಿಪತಿ ಚಂದ್ರ ಬುಧ ಆರಕ್ಕೆ ಹೋಗಿದ್ದಾನೆ. ಇಲ್ಲಿ ಒಂಬತ್ತನೇ ಮನೆ ಅಧಿಪತಿ ಚಂದ್ರ ಹನ್ನೊಂದಕ್ಕೆ ಬಂದಿರೋದ್ರಿಂದ ಖಂಡಿತವಾಗ್ಲೂ ಒಂದು ತಂದೆ ಕಡೆಯಿಂದ ಪ್ರಾಪರ್ಟಿ ಆಗ್ತಕ್ಕಂಥದ್ದು, ತಂದೆ ತಾಯಿಯ ಕಡೆಯಿಂದ ಅನುಕೂಲ, ಮನೆ, ಸ್ವಂತ ಮನೆ, ಭೂಮಿ ಯೋಗ ಅಥವಾ ದುಡ್ಡಿನ ಸಹಾಯ, ಎಲ್ಲ ರೀತಿಯ ಸೌಕರ್ಯಗಳು ತಂದೆ ತಾಯಿ ಕಡೆಯಿಂದ ಸಿಗುವಂಥ ಸಂಪೂರ್ಣ ಒಂದು ಯೋಗ ಫಲ ಇವರಿಗಿದೆ. ಯಾಕೆಂದರೆ ಪಿತೃಕಾರಕ ರವಿ ಪಂಚಮದಲ್ಲಿ ಚೆನ್ನಾಗಿದ್ದಾನೆ. ಆ ಪಂಚಮ ಪಿತೃಕಾರಕ ರವಿ ಮೇಲೆ ಗುರುವಿನ ಪಾ ಶುಭದೃಷ್ಟಿ ಚೆನ್ನಾಗಿದೆ. ಹಾಗಾಗಿ ತಂದೆ ಕಡೆಯಿಂದ ಅನುಕೂಲ ಆಗ್ತದೆ. ಒಂಬತ್ತನೇ ಮನೆಯ ಅಧಿಪತಿ ಚಂದ್ರ ಹನ್ನೊಂದರಲ್ಲಿದ್ದಾನೆ, ಒಂಬತ್ತನೇ ಮನೆಯಲ್ಲಿ ಗುರು ಇದ್ದಾನೆ. ಸೊ ತಂದೆ ಆಸ್ತಿ ಅಥವಾ ತಾಯಿ ಆಸ್ತಿ ಎಲ್ಲ ಸಹ ಏನಾದರೂ ಒಂದು ಅವರಿಬ್ಬರ ಕಡೆಯಿಂದ ಅನುಕೂಲ ಆಗ್ತಕ್ಕಂಥ ಯೋಗ ಜಾತಕದ ವ್ಯಕ್ತಿಗಿದೆ. ಇವರಿಗೆ ಭಾಳ ವಿಶೇಷವಾಗಿ ಪ್ರೇತ ಬಾಧೆ ಯಾಕೆ ಬರುತ್ತೆ ಅಂದರೆ, ಎರಡನೇ ಒಂದಲ್ಲಿ ಮಾಂದಿ ಇರೋದ್ರಿಂದ ಕುಟುಂಬದಲ್ಲಿ ಯಾರಿಗಾದ್ರೂ ಪ್ರೇತ ಬಾಧೆ ಆಗ್ತಕ್ಕಂಥದ್ದು, ಅಥವಾ ಕುಟುಂಬಕ್ಕೆ ಯಾವುದಾದ್ರೂ ಒಂದು ಆತ್ಮ, ಇವರು ಪೂರ್ವಜರು ಯಾರೋ ಒಬ್ರು ತೀರ್ಕೊಂಡಿರ್ತಾರೆ, ಅದಕ್ಕೆ ಸಂತೃಪ್ತಿ ಆಗಿರೋದಿಲ್ಲ, ಅವರ ಒಂದು ಕಾಟ ಕುಟುಂಬದಲ್ಲಿ ಕಾಡ್ತಾ ಇರುತ್ತೆ. ಅದನ್ನು ಇವರು ಆ ಪ್ರೇತ ಬಾಧೆಗೋಸ್ಕರ ಎಲ್ಲಾದರೂ ಸಮುದ್ರ ತೀರದಲ್ಲೋ ನದಿ ತೀರದಲ್ಲೋ ಪಿಂಡ ತಿಲ ತಿಲ ದರ್ಪ ತಿಲ ಪಿಂಡ ಅಂದರೆ ಎಳ್ಳುಯಿಂದ ಆ ದರ್ಬೆಯಿಂದ ಪಿಂಡದಾನ ಕೊಡ್ತಕ್ಕಂಥದ್ದು, ಅವರ ಹೆಸರಲ್ಲಿ ತರ್ಪಣ ಬಿಡ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಪ್ರೇತಗಳಿಗೆ, ಪೂರ್ವಜರಿಗೆ, ಪಿತೃಗಳಿಗೆ ಇವರು ಪಿತೃ ಕಾರ್ಯಗಳು ಮಾಡೋದ್ರಿಂದನೂ ಈ ಮಾಂದಿಯ ಒಂದು ದೋಷದಿಂದ ಬಾಗೆ ದೂರ ಆಗ್ಬೋದು, ನಿವಾರಣೆ ಮಾಡ್ಕೋಬೋದು. ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲಲ್ಲಿ ಕುಜದೋಷ ನಿವಾರಣೆ ಮಾಡ್ಕೊಳ್ಳೋದ್ರಿಂದ ಕುಜ ಅಷ್ಟಮದಲ್ಲಿರ್ತಕ್ಕಂಥ ದೋಷನ ಪರಿಹಾರ ಮಾಡ್ಕೋಬೋದು. ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಹೋಗ್ತಕ್ಕಂಥದ್ದು ಪ್ರತಿ ಪ್ರತಿ ಮಂಗಳವಾರ ಅಲ್ಲಿ ಪೂಜೆ ಮಾಡಿಸ್ತಕ್ಕಂಥದ್ದು ಸಹ ಈ ಕುಜದೋಷಕ್ಕೆ ನಿವಾರಣೆಗೆ ಒಳ್ಳೆಯದಾಗ್ತದೆ. ಮತ್ತು ರಾಹು ಮೇಲೆ ಕುಜನ ಕೆಟ್ಟ ದೃಷ್ಟಿ ಇರೋದ್ರಿಂದ ಒಂದ್ಸರಿ ಸುಬ್ರಹ್ಮಣ್ಯ ಸ್ವಾಮಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಹೋಗಿ ಆಶ್ಲೇಷ ಬಲಿ ಅಥವಾ ಸರ್ಪ ಸಂಸ್ಕಾರ ಮಾಡಿಸ್ಕೊಳ್ಳೋದ್ರಿಂದ ಈ ದೋಷಕ್ಕೆ ಖಂಡಿತ ಬಗೆಹರಿಸುತ್ತೆ. ಈ ಜಾತಕದ ವ್ಯಕ್ತಿಗೆ ಅಟ್ ಪ್ರೆಸೆಂಟ್ ಈಗ ರಾಹು ಮಹಾದಶೆ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೇಳು ಜುಲೈವರೆಗೂ ರಾಹು ಮಹಾದಶೆ ಇರುತ್ತೆ. ಎರಡು ಸಾವಿರದ ಇಪ್ಪತ್ತೇಳು ಜುಲೈಯಿಂದ ನಲವತ್ತ್ಮೂರು ಜುಲೈವರೆಗೂ ಗುರು ಮಹಾದಶೆ ಇರುತ್ತೆ ಅವರ ಜೀವನದಲ್ಲಿ. ಇನ್ನೇನೇ ಒಂದು ಇಪ್ಪತ್ನಾಲ್ಕಂದ್ರೆ ಮೂರು ವರ್ಷ, ಇನ್ನು ಮೂರು ವರ್ಷ ರಾಹು ದಶೆ ಮುಗಿದ ಮೇಲೆ ಇವರಿಗೆ ಗುರು ಮಹಾದಶೆ ಬರುತ್ತೆ. ಈ ಜಾತಕ ವ್ಯಕ್ತಿಗೆ ಅದೃಷ್ಟದ ಬಾಗಿಲು ತೆಗೆಯುತ್ತೆ ಖಂಡಿತ. ಯಾಕೆಂದರೆ ಗುರು ಬಂದು ಎರಡನೇ ಮನೆ ಧನಸ್ಥಾನಾಧಿಪತಿಯಾಗಿ, ಪಂಚಮಾಧಿಪತಿಯಾಗಿ ಒಂಬತ್ತರಲ್ಲಿ ಉಚ್ಚನಾಗಿರೋದ್ರಿಂದ ಖಂಡಿತವಾಗ್ಲೂ ಗುರು ಭಾಗ್ಯಸ್ಥಾನ ಕೊಡ್ತಾ ಒಳ್ಳೆಯ ಅದೃಷ್ಟ ಕೊಡ್ತಾನೆ. ಒಳ್ಳೆ ಧನಪ್ರಾಪ್ತಿ, ಒಳ್ಳೆ ಸಂತಾನ, ಒಳ್ಳೆ ಒಂದು ಆಸ್ತಿ ಪಾಸ್ತಿ, ಮನೆ, ಎಲ್ಲ ರೀತಿಯ ಒಂದು ಸಾಂಸಾರಿಕ ಜೀವನ ಎಲ್ಲ ರೀತಿಯ ಕೊಟ್ಟು ಗುರು ವಾಹನ ಯೋಗ ಎಲ್ಲ ಕೊಟ್ಟು ಗುರು ಕಾಪಾಡ್ತಾನೆ. ಯಾವಾಗ ಅಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತೇಳರಿಂದ ಎರಡು ಸಾವಿರದ ನಲವತ್ತ್ಮೂರು ಏಳು ಅಂದರೆ ಹದಿನಾರು ವರ್ಷ ಗುರು ದಶೆ ಇರುತ್ತೆ.
ಅಂದರೆ ಸ್ವಲ್ಪ ಗುರು ವಕ್ರ ಆಗಿರೋದ್ರಿಂದ ಕೆಲವೊಂದಷ್ಟು ಫಲಗಳು ಬೇಗನೆ ಬರೋದಿಲ್ಲ, ನಿಧಾನಕ್ಕೆ ಬರುತ್ತೆ, ಸ್ವಲ್ಪ ಸ್ಲೋ ಆಗಿರುತ್ತೆ. ಬಟ್ ಬರೋದಂತೂ ಖಚಿತ ಉತ್ತಮವಾದಂಥ ಫಲಗಳನ್ನ ಗುರು ದಶೆಯಲ್ಲಿ ಅವರು ಅನುಭವಿಸ್ಬೋದು. ಹಂಗಾಗಿ ಇವರು ವಿಶೇಷವಾಗಿ ಹುಷಾರಾಗಿರ್ಬೇಕಾಗಿರ್ತಕ್ಕಂಥದ್ದು ಯಾವುದು, ಇವರ ತಮ್ಮ ಅಥವಾ ತಂಗಿ ಇದ್ರೆ ಅವ್ರ ಜೊತೆ ವ್ಯವಹಾರದಲ್ಲಿ ಹುಷಾರಾಗಿರ್ಬೇಕು. ಕುಜದೋಷ ಇರೋದ್ರಿಂದ ವಾಹನಗಳು ಓಡಿಸಬೇಕಾದ್ರೆ ಫ್ರೆಂಡ್ಸ್ ಜೊತೆ, ಯಾಕಂದರೆ ಬುಧ ಇಲ್ಲ ಎಂಟನೇ ಎಂಟನೇ ಮನೆ ಅಧಿಪತಿಯಾಗಿ ಆರಕ್ಕೆ ಬಂದಿರೋದ್ರಿಂದ ವಿಶೇಷವಾಗಿ ಸ್ನೇಹಿತರ ಜೊತೆ ಹುಷಾರಾಗಿರ್ಬೇಕು. ಯಾರಿಗೂ ಸ್ನೇಹಿತರಿಗೆ ಸಾಲ ಕೊಡಬಾರ್ದು, ವ್ಯವಹಾರ ಅವ್ರ ಜೊತೆ ಮಾಡಬಾರ್ದು, ವಾಹನಗಳನ್ನು ಹೆಚ್ಚಾಗಿ ತುಂಬ ಸ್ಪೀಡಾಗಿ ಓಡಿಸಬಾರ್ದು, ಹುಷಾರಾಗಿ ಓಡಾಡಬೇಕು ಹೊರಗಡೆ. ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡೋದ್ರಿಂದ ಈ ಒಂದು ಕುಜದೋಷ ನಿವಾರಣೆಯಾಗಿ ಉತ್ತಮವಾದಂಥ ಫಲಗಳನ್ನ ಇವರು ಅನುಭವಿಸ್ಬೋದು. ಜೀವನದಲ್ಲಿ ಇವ್ರ ಜಾತಕದಲ್ಲಿ ಶನಿ ಮೂರನೇ ಮನೆಯಲ್ಲಿ ಸ್ವಂತ ಮನೆಯಲ್ಲಿ ಅಂದ್ರೆ ಉತ್ತಮವಾದ ಫಲ ಅನುಭವಿಸ್ತಾರೆ. ಒಳ್ಳೆಯ ಕೆಲಸ ಕಾರ್ಯ ಎಲ್ಲ ಆಗ್ತಕ್ಕಂಥ ಯೋಗ ಖಂಡಿತ ಉಂಟಾಗ್ತದೆ ಜೀವನದಲ್ಲಿ ಇವರಿಗೆ. ಗುರು ಸಹ ಒಂಬತ್ತರಿರೋದ್ರಿಂದ ಅದೃಷ್ಟ, ದೇವರ ಆಶೀರ್ವಾದ, ಶುಭ ಕಾರ್ಯಗಳು ಎಲ್ಲ ಸಹ ಗುರುವಿನಿಂದ, ಪಿತೃ ಪಿತ್ರಾರ್ಜಿತ ಆಸ್ತಿ ಎಲ್ಲ ಬರ್ತಕ್ಕಂಥ ಯೋಗ ಗುರುವಿನಿಂದ ಖಂಡಿತವಾಗ್ಲೂ ಇವ್ರು ಪಡ್ಕೋಬೋದು. ಆದರೆ ಸಪ್ತಮ ಭಾವ ದಾಂಪತ್ಯ ಜೀವನ ಸ್ವಲ್ಪ ಸಮಸ್ಯೆ ಇದೆ, ಕುಜ ಇರೋದ್ರಿಂದ ಕುಜದೋಷ ಸ್ವಲ್ಪ ಸಮಸ್ಯೆ ಇದೆ. ಇವೆರಡೂ ವಿಪರೀತವಾಗಿರೋದ್ರಿಂದ ಮದುವೆ ವಿಚಾರದ ಸ್ವಲ್ಪ ಹುಷಾರಾಗಿರ್ಬೇಕು. ಮದುವೆ ಡಿಲೇ ಆಗ್ತಕ್ಕಂಥದ್ದು ಅಥವಾ ಒಂದು ವೇಳೆ ಮದುವೆ ಆದ್ರೂ ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಸ್ವಲ್ಪ ಇವರು ಶುಕ್ರವಾರ ಮಂಗಳವಾರ ಎರಡು ಒಂದು ಒಂದು ನಾಲ್ಕು ಜನ ಐದು ಜನ ಮುತ್ತೈದೆಯರಿಗೆ ಬಾಗಿನ ಕೊಡ್ತಕ್ಕಂಥದ್ದು ಅಥವಾ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವರ ಆಶೀರ್ವಾದ ತಗೊಳ್ಳೋದ್ರಿಂದ ಒಂದು ಸ್ವಲ್ಪ ಈ ದೋಷ ನಿವಾರಣೆ ಆಗ್ತದೆ. ಈ ಕುಜದೋಷ ನಿವಾರಣೆ ಮಾಡ್ಕೊಳ್ಳೋದ್ರಿಂದ ಸಹ ಅವರು ದಾಂಪತ್ಯ ಜೀವನನ ತುಂಬ ಚೆನ್ನಾಗಿ ಇಟ್ಕೋಬೋದು. ನಂತರ ಕುಜ ಇಲ್ಲಿ ಮಿಥುನ ರಾಶಿಗೆ ಬಂದಿರೋದೊಂದು ಸ್ವಲ್ಪ ದೋಷ ಇದೆ, ಅದಕ್ಕೋಸ್ಕರ ಕುಜ ದೋಷ ನಿವಾರಣೆ ಮಾಡ್ಕೋಬೇಕಾಗ್ತದೆ. ಮಂಗಳವಾರ ಮಂಗಳವಾರ ನಾನ್ ವೆಜ್ ತಿನ್ನಬಾರ್ದು. ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಹೋಗಿ ಪೂಜೆ ನೈವೇದ್ಯ ಎಲ್ಲ ಕೊಟ್ಟು ಹಣ್ಣು ಹಂಪಲು ಕೊಟ್ಟು ಪೂಜೆ ಮಾಡಿಸ್ಕೊ ಬರ್ಬೇಕಾಗ್ತದೆ. ಇದು ಎರಡನೇ ಮನೆ ಧನದ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ದುಡ್ಡು ವೇಸ್ಟ್ ಆಗ್ತಕ್ಕಂಥ ಕೆಲವೊಂದು ಸಂದರ್ಭಗಳು ಬರೋ ಚಾನ್ಸಸ್ ಇರುತ್ತೆ. ಇಷ್ಟು ಒಂದು ವ್ಯಕ್ತಿಯ ಭಾವಕುಂಡಲಿಯಲ್ಲಿ ಸಂಪೂರ್ಣ ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.